ಪಟ್ಟಣದಲ್ಲಿ ಮನೆ ನಿರ್ಮಿಸಲು ಗುದ್ದಲಿ ಪೂಜೆ ನಾಗರಾಜ್ ಚಬ್ಬಿ. ಕಲಘಟಗಿ ಪಟ್ಟಣಕ್ಕೆ ಹೊಂದಿಕೊಂಡಿರುವ ದಾಸ್ತಿಕೊಪ್ಪದಿಂದ ರಾಮನಾಳಕ್ಕೆ ತೆರಳುವ ರಸ್ತೆ ಪಕ್ಕದಲ್ಲಿ ನಮ್ಮ ಹೊಸ ಮನೆಯ ಮತ್ತು ಕಾರ್ಯಾಲಯದ ಗುದ್ದಲಿ ಪೂಜೆಗೆ ತಮ್ಮನ್ನು ಆಹ್ವಾನಿಸಲು ಹರ್ಷವೆನಿಸುತ್ತದೆ. ಕಾರಣ ತಾವೆಲ್ಲರೂ ಆಗಮಿಸಿ ಶುಭ ಕೋರಬೇಕಾಗಿ ವಿನಂತಿಸಿಕೊಳ್ಳುತ್ತಿದ್ದೇನೆ ಅಂತ ಹೇಳಿದರು. ಸ್ಥಳ ಜಂಗ್ಲಿ ಬಸವಣ್ಣ ಗುಡಿ ಎದುರು, ದಾಸ್ತಿಕೊಪ್ಪ, ರಾಮನಾಳ್ ರಸ್ತೆ, ಕಲಘಟಗಿ. ದಿನಾಂಕ 9-6-2024 ರವಿವಾರದಂದು ಸಮಯ ಬೆಳಗ್ಗೆ 10 ಗಂಟೆಗೆ. ಸರ್ವರಿಗೂ ಆದರದ ಸುಸ್ವಾಗತ. ನಿಮ್ಮ ನಾಗರಾಜ್ ಚಬ್ಬಿ, ಕಲಘಟಗಿ ವಿಧಾನಸಭಾ ಕ್ಷೇತ್ರ. ವರದಿ ಮಾರುತಿ ಲಮಾಣಿ.
ಬರ್ರಿ ಪಟ್ನೆ ಬರ್ರಿ.
ಹಾಂ ರೀ, ಸರಿ. ಹಾಂ ನೋಡ್ರಿ, ಲೇಟ್ ಹಾಕ್ರಿ.
ಅಣ್ಣ ಗುದ್ಲಿ ತಗೋ ಅಣ್ಣ, ಒಂದು ಸ್ವಲ್ಪ ಗುದ್ಲಿ ತಗೋ. ಈ ಕಡೆ ನೋಡೋಣ, ಈ ಕಡೆ. ರೈಟ್ ರೈಟ್. ಯಾರು ಮಾತಾಡ್ಬಿಡ್ತಾರೆ?
ಆ ಕಾರ್ಯಕ್ರಮಗಳು ಮುಗಿದ ನಂತರ, ಲೋಕಸಭಾ ಮುಗಿದ ನಂತರ ಮನೆ ಮಾಡಿ ಶಾಶ್ವತವಾಗಿ ಇಲ್ಲೇ ಇರೋದು. ಇಲ್ಲ, ಯಾವ MLC MLC ಏನಿಲ್ಲ. ಮುಂದೆ ಈ ಕ್ಷೇತ್ರದಲ್ಲಿ ಕೆಲಸ ಮಾಡೋದು, ಅಧಿಕಾರದವರು BJP high command ಇರ್ಬೋದು, ಪಕ್ಷದ ಹೈಕಮಾಂಡ್ ಇರ್ಬೋದು, ಜನರ ಜೊತೆ ಇರೋದು, ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ಪಕ್ಷದಲ್ಲಿ ಕೆಲಸ ಮಾಡೋದು.
ಊಟ ಮಾಡ್ರಿ.